ಇನ್ನು ಬೆಂಗಳೂರು ಕತೆ, ಅದರಲ್ಲೂ ರಸ್ತೆಗಳ ಕತೆ ಯಾರಿಗೂ ಬೇಡ ಬಿಡಿ. ಹೆಜ್ಜೆ ಹೆಜ್ಜೆಗೂ ಗುಂಡಿ ಗಂಡಾಂತರ. ರಸ್ತೆಯಲ್ಲಿ ಗುಂಡಿಲಿಲ್ಲ, ಗುಂಡಿಲೇ ರಸ್ತೆ ಇದೆ ಅಂತ ಅನ್ಸೋ ಹಾಗಾಗಿ ಹೋಗಿದೆ. ಮಳೆಯಿಂದಾಗಿ ಬೆಂಗಳೂರಿನ ರಸ್ತೆಗಳಂತೂ ಈಗ ಮತ್ತಷ್ಟು ಗಬ್ಬೆದ್ದು ಹೋಗ್ತಾ ಇದೆ. ಬ್ರ್ಯಾಂಡ್ ಬೆಂಗಳೂರಲ್ಲ ಇದು, ಬ್ಯಾಡ್ ಬೆಂಗಳೂರು ಅಂತ ಹೇಳಿ ಕಳಂಕ ತರ್ತಾ ಇರುವ ಇವೇ ಗುಂಡಿಗಳು ಈಗ ಆಡ್ಕೊಳ್ಳೋರ್ ಬಾಯಿಗೆ ಆಹಾರ ಆಗಿ ಹೋಗಿದೆ.
Threatening us, blackmailing us is up to them. We are not least bothered about it.
ಯಾವ ರೀತಿ ನಡವಳಿಕೆ, ಯಾವ ಸಂಸ್ಕೃತಿ, ಅಧಿಕಾರ ತಲೆಗತ್ಬಿಟ್ಟಿದೆ.
Cannot blackmail, you can walk out from here ಅಂತ ಹೇಳ್ತಾರಂತೆ.
Threatening us, blackmailing us is up to them. We are not least bothered about it. We are not least bothered about it. We are not least bothered about it. We are not least bothered about it.
ಬೆಂಗಳೂರಿನ ಸಹವಾಸವೇ ಬೇಡ ಎಂದ ಉದ್ಯಮಿಗಳು, ಬ್ಲ್ಯಾಕ್ ಮೇಲ್ಗೆ ಹೆದರಲ್ಲ ಎಂದ ಡಿಕೆ ವಿರುದ್ಧ ವಿಪಕ್ಷಗಳು ಗುಟುರು. ಬೆಂಗಳೂರಿನ ಟ್ರಾಫಿಕ್ ಜಾಮ್, ರಸ್ತೆ ಗುಂಡಿಗಳಿಗೆ ಬೇಸತ್ತು ಉದ್ಯಮಿಗಳು ಸರ್ಕಾರದ ವಿರುದ್ಧ ಕೆಂಗಣ್ಣು ಬೀರಿದ್ರು. Black buck company CEO Rajesh ಅಂತೂ ಬೆಂಗಳೂರಿನ ಸಹವಾಸವೇ ಬೇಡ ಎಂಬಂತೆ ಟ್ವಿಟರ್ನಲ್ಲಿ ಆಕ್ರೋಶ ಹೊರಹಾಕಿದ್ರು. ನಿನ್ನೆ ಇದೇ ವಿಚಾರಕ್ಕೆ ಖಾರವಾಗಿ ಪ್ರತಿಕ್ರಿಯೆ ನೀಡಿದ್ದ DCM DK Shivakumar blackmail ಬೆದರಿಕೆಗಳಿಗೆಲ್ಲ ಹೆದರಲ್ಲ ಅಂತ ಕಡ್ಡಿ ಮುರಿದಂತ ಹೇಳಿದ್ರು. ಇದೀಗ ಇದೇ ಮಾತಿಗೆ ವಿಪಕ್ಷಗಳು ನಿಗಿ ನಿಗಿ ಅಂತಿವೆ. ಡಿಕೆ ಮಾತನ್ನೇ ಅಸ್ತ್ರವಾಗಿಸಿಕೊಂಡು ದಂಡೆತ್ತಿ ದಾಳಿ ಮಾಡ್ತಿದ್ದಾರೆ. ಇದಕ್ಕೆ ಬಿಜೆಪಿ ನಾಯಕರು ತಿರುಗೇಟು ಕೊಟ್ಟಿದ್ದು ದುರಹಂಕಾರದ ಮಾತುಗಳು ಅಂತ ಕಿಡಿಕಾರಿದ್ದಾರೆ.
Threatening us, blackmailing us is up to them. We are not least bothered about it. We will do our job.
ಅದರಲ್ಲೂ ಬೆಂಗಳೂರಿಗೆ ಒಂದು ಸಿಲಿಕಾನ್ ವ್ಯಾಲಿ ಅಂತ ಬಂದಿರೋದ್ರಿಂದನೇ ಇವತ್ತು ನಮ್ಮ ದೇಶದ ರಾಜ್ಯಕ್ಕೆ ಆದಾಯ ಬರ್ತಾ ಇರೋದು. ಈ ಆದಾಯ ಏನಾದರೂ ಹೋದರೆ ಇವತ್ತೇ ನಮ್ಮ ರಾಜ್ಯದಲ್ಲಿ ಆರ್ಥಿಕ ದುಸ್ಥಿತಿ ಬಂದ್ಬಿಟ್ಟಿದೆ. ಈಗೇನಾದರೂ ಈ ಕಂಪನಿಗಳು, IT BT ಕಂಪನಿಗಳೇನಾನ ಬೆಂಗಳೂರು ಬಿಟ್ಟು ಕಾಲು ಕಿತ್ತರೆ ಸಂಬಳ ಕೊಡೋಕ್ಕೂ ದುಡ್ಡಿರಲ್ಲ ಇವ್ರ ಹತ್ರ.
ಅವರಿಗೆ ಅಧಿಕಾರ ತಲೆಗತ್ಬಿಟ್ಟಿದೆ. ದುರಾಂಕಾರದ ಮಾತುಗಳು, ಅವರ ವೈಫಲ್ಯತೆಗಳನ್ನ ಜನ ಎತ್ತಿಡಿದಾಗ ಅದನ್ನ ಸಹಿಸ್ಕೊಳ್ಳುವಂತ ಸೌಜನ್ಯತೆನೂ ಇಲ್ಲ, ಒಂದು ಸಂಸ್ಕೃತಿನೂ ಇಲ್ಲ.
ಜೆಡಿಎಸ್ ಯುವ ನಾಯಕ ನಿಖಿಲ್ ಕುಮಾರಸ್ವಾಮಿ ತೆರಿಗೆ ಕಟ್ಟೋ ಕಂಪನಿಗಳನ್ನ ನಡೆಸಿಕೊಳ್ಳೋ ರೀತಿನಾ ಇದು ಅಂತ ಪ್ರಶ್ನೆ ಮಾಡಿದ್ರೆ ಶಾಸಕ ರಾಮಮೂರ್ತಿ ಕಂಪನಿಗಳನ್ನ ಕರೆದು ಮಾತಾಡಿ ಅಂದ್ರು.
850 ಕೋಟಿ ರೂಪಾಯಿಯಷ್ಟು ಪ್ರತಿ ವರ್ಷ ಭರ್ತಿ ಆಗ್ತಾ ಇದೆ ಈ ಕಂಪ್ನಿಗಳ ಮೂಲಕ ಸರ್ಕಾರಕ್ಕೆ ಟ್ಯಾಕ್ಸ್ ಕಲೆಕ್ಷನ್ಗಳು. ಇವರನ್ನ ನಾವು ಯಾವ ರೀತಿ ಉಳಿಸ್ಕೋಬೇಕು ಅಥವಾ ಇನ್ನಷ್ಟು ಕಂಪ್ನಿಗಳನ್ನ ನಾವು ಯಾವ ರೀತಿ ಬೆಂಗಳೂರು ನಗರಕ್ಕೆ ತಗೊಂಡು ಬರ್ತಕ್ಕಂಥದ್ದಕ್ಕೆ ಸರ್ಕಾರಗಳು ಒಂದಷ್ಟು ಹೆಜ್ಜೆಗಳನ್ನ ಇಡಬೇಕು. ಇದ್ರ ಬಗ್ಗೆ ಸರ್ಕಾರ ಚರ್ಚೆ ಮಾಡ್ತಾ ಇಲ್ಲ. ಆದರೆ ಮಾನ್ಯ ಉಪಮುಖ್ಯಮಂತ್ರಿಗಳು you cannot blackmail, you cannot blackmail, you can walk out from here ಅಂತ ಹೇಳ್ತಾರಂತೆ.
ಇವತ್ತು ನೀವು ಬೆಂಗಳೂರು ಅಭಿವೃದ್ಧಿ ಸಚಿವರಾಗ್ಬಿಟ್ಟು ದಯಮಾಡಿ ಎಲ್ಲ ಸಾಫ್ಟ್ವೇರ್ ಕಂಪ್ನಿಗಳನ್ನ ಕರೆಸಿ ಮಾತಾಡಿ ಅವರ ಮತ್ತೆ ಕರ್ಕೊಂಬರ್ಬೇಕು. ಇವತ್ತೆಲ್ಲ ಆಚೆ ಹೋದ್ರೆ ಯುವಕರ ಗತಿ ಏನಾಗಬೇಕು?
ಜಿಬಿಎ ಚುನಾವಣೆಗೂ ಮುನ್ನ ರಸ್ತೆ ಗುಂಡಿಗಳನ್ನು ಮುಚ್ಚಿ, ಸಿಎಂ ಡಿಸಿಎಂಗೆ ಸಲಹೆ ನೀಡಿದ ಸುರ್ಜೇವಾಲಾ. ಕಾಂಗ್ರೆಸ್ ರಾಜ್ಯ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಇವತ್ತು ಬೆಂಗಳೂರಿಗೆ ಆಗಮಿಸಿದ್ರು. ಖಾಸಗಿ ಹೋಟೆಲ್ನಲ್ಲಿ ನಡೆದ ಸಭೆ ವೇಳೆ ಜಿಬಿಎ ಚುನಾವಣೆ ಬಗ್ಗೆಯೂ ಬಿಸಿ ಬಿಸಿ ಚರ್ಚೆ ನಡೆಯಿತು. ಗುಂಡಿ ಬಿದ್ದ ರಸ್ತೆಗಳನ್ನು ಇಟ್ಕೊಂಡು ಜಿಬಿಎ ಚುನಾವಣೆಗೆ ಹೋದರೆ ಕಷ್ಟ, ಚುನಾವಣೆ ಘೋಷಣೆ ಆಗೋದಕ್ಕೂ ಮೊದಲು ರಸ್ತೆ ಗುಂಡಿಗಳನ್ನು ಮುಚ್ಚಿ ಅಂತ ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಶಿವಕುಮಾರ್ಗೆ ಸುರ್ಜೇವಾಲಾ ಸಲಹೆ ನೀಡಿದರು. ಈ ನಡುವೆ ಬ್ಲ್ಯಾಕ್ ಬಕ್ ಕಂಪನಿ ಸಹ ಸಂಸ್ಥಾಪಕ ರಾಜೇಶ್ ಉಲ್ಟಾ ಹೊಡೆದಿದ್ದಾರೆ. ನಾವು ಬೆಂಗಳೂರು ಬಿಟ್ಟು ಹೋಗಲ್ಲ, ಬೇರೆ ಏರಿಯಾಗೆ ಶಿಫ್ಟ್ ಆಗ್ತೀವಿ ಅಷ್ಟೇ ಅಂತ ಸ್ಪಷ್ಟನೆ ನೀಡಿದ್ದಾರೆ. ಒಂದ್ ಕಡೆ ಬೆಂಗಳೂರಿನ ರಸ್ತೆ ಗುಂಡಿಗಳ ವಿಚಾರಕ್ಕೆ ರಾಜಕೀಯ ನಾಯಕರು ಕಚ್ಚಾಡಿಕೊಳ್ತಿದ್ರೆ, ಇವತ್ತು ಪಣತ್ತೂರಿನಲ್ಲಿ ದುರಂತವೊಂದು ತಪ್ಪಿದೆ. ಸ್ಕೂಲ್ ಬಸ್ನಲ್ಲಿ ವಿದ್ಯಾರ್ಥಿಗಳು ಇದ್ದಾಗಲೇ ಫುಟ್ಪಾತ್ ಸ್ಲ್ಯಾಬ್ ತುಂಡಾಗಿ ವಿದ್ಯಾರ್ಥಿಗಳು ಪರದಾಡಿದ್ರು. ಕಿರಣ್ ಹನಿಯಡ್ಕ ಜೊತೆ ಹರೀಶ್, TV9 Bengaluru.